ಮಾಮೂಲಿನಂತೆ ಈ ಅಧಿವೇಶನದಲ್ಲೂ ಕೂಡ ಪೂರಕ ಅಂದಾಜುಗಳ ಮೊದಲನೇ ಕಂತನ್ನು ಮಂಡಿಸಿದ್ದೇನೆ. ಸಂವಿಧಾನನೇ ಅವಕಾಶ ಮಾಡಿಕೊಟ್ಟಿದೆ ಪೂರಕ ಅಂದಾಜುಗಳನ್ನು ಮಂಡಿಸಲಿಕ್ಕೆ. ಯಾವುದೇ ಒಂದು ಬಾಬುಗೆ ಹೆಚ್ಚು ಖರ್ಚಾದರೆ, ಹೆಚ್ಚು ಖರ್ಚಾಗ್ತಕ್ಕಂಥ ಅನಿವಾರ್ಯತೆ ನಿರ್ಮಾಣ ಆದರೆ ಅಥವಾ ಹೊಸ ಕಾರ್ಯಕ್ರಮಕ್ಕೆ ನಾವು ಈ ವರ್ಷದಲ್ಲಿ ತಗೊಂಡ್ರೆ ಬಜೆಟ್ನಲ್ಲಿ ಹೇಳದೇ ಇರತಕ್ಕಂಥ ವಿಚಾರ, ಬಜೆಟ್ನಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಹಣ ಸಾಲದೆ ಹೋದರೆ ಅದಕ್ಕೆ ಪೂರಕ ಅಂದಾಜುಗಳ ಮೂಲಕ ಮಾಡ್ಕೊಳ್ಳಿಕ್ಕೆ ಆರ್ಟಿಕಲ್ 205 ಸಂವಿಧಾನ ಕಾನ್ಸ್ಟಿಟ್ಯೂಷನ್ನಲ್ಲಿ 205 ಕ್ಲಾಸ್ 1A ನಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈ ಮೊದಲನೇ ಕಂತು ಸುಮಾರು 3,352 ಕೋಟಿ 57 ಲಕ್ಷ ರೂಪಾಯಿಗಳನ್ನು ಪೂರಕ ಅಂದಾಜುಗಳಲ್ಲಿ ನಾವು ಬೇಡಿಕೆಯನ್ನು ಸದನದ ಮುಂದೆ ಇಟ್ಟಿದ್ದೇವೆ. ಸದನ ಇದನ್ನು ಅಪ್ರೂವ್ ಮಾಡಿಕೊಡ್ಬೇಕಾಗ್ತದೆ. ಇದು ಒಟ್ಟು ಆಯವ್ಯಯದ 0.78% ಇದೆ. ಒಟ್ಟು ಆಯವ್ಯಯ 4,09,000 ಕೋಟಿ 500 ಚಿಲ್ಲರೆ ಎಷ್ಟು ಕೋಟಿ ಇದೆ. ಆ ಆಯವ್ಯಯ ಗಾತ್ರದಲ್ಲಿ 3,352.57 ಕೋಟಿ ಅಷ್ಟು ಪೂರಕ ಅಂದಾಜುಗಳನ್ನು ಮಂಡಿಸಿದ್ದೀವಿ. ಇದರಲ್ಲಿ 2,562 ಕೋಟಿ 14 ಲಕ್ಷ ರೂಪಾಯಿಗಳು ರಾಜಸ್ವ ವೆಚ್ಚ ಆಗಿರ್ತದೆ, ರೆವಿನ್ಯೂ ಎಕ್ಸ್ಪೆಂಡಿಚರ್. 790 ಕೋಟಿ 42 ಲಕ್ಷ ಬಂಡವಾಳ ವೆಚ್ಚ ಆಗಿರ್ತದೆ. ಈ ಹೆಚ್ಚುವರಿ ವೆಚ್ಚದಲ್ಲಿ 820.70 ಕೋಟಿ ಕೇಂದ್ರ ಸರ್ಕಾರದ ಸ್ವೀಕೃತಿಗಳಿಂದ ಬರ್ತದೆ. ಮತ್ತೆ 262 ಕೋಟಿ 20 ಲಕ್ಷ ರಿಸರ್ವ್ ಫಂಡ್ನಿಂದ ಭರಿಸ್ತೀವಿ. ಒಟ್ಟು ಔಟ್ ಗೋಯಿಂಗ್ ಕ್ಯಾಶ್ ಔಟ್ಫ್ಲೋ ಆಗೋದು ಟ್ರೆಜರಿಯಿಂದ ಔಟ್ಫ್ಲೋ ಆಗೋದು ಎಷ್ಟಪ್ಪ ಅಂತಂದರೆ 2,269.66 ಕೋಟಿ, 2,269.66 ಕೋಟಿ. ಇದರಲ್ಲಿ 50 ಕೋಟಿಗಿಂತ ಹೆಚ್ಚು ಖರ್ಚಾಗ್ತಕ್ಕಂಥದ್ದು ಇಲಾಖೆಗಳಲ್ಲಿ. ಈ ಹೇಗೆ ಇದನ್ನು ಸರ್ಪ್ಲಸ್ಗಳು ತೆಗೆದು ರೆವಿನ್ಯೂ ರಿಸೀಟ್ಸಿಂದ ಒಂದು, ಸಾಲ ಪಡ್ಕೊಳ್ಳೋದ್ರಿಂದ ಒಂದು, ಮತ್ತು ರೀಅಪ್ರೋಪ್ರಿಯೇಷನ್ ಮಾಡ್ಕೊಳ್ಳೋದ್ರಿಂದ ಎರಡು, ಮೂರನೇದು. ಸೊ ಇತರೆ ಬಾಬುಗಳಿಂದ ನಾವು ಈ ಹಣನ ಪೂರೈಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇದು 50 ಕೋಟಿಗಿಂತ ಹೆಚ್ಚು ಮಾತ್ರ, 50 ಕೋಟಿಗಿಂತ ಹೆಚ್ಚು ಮಾತ್ರ ನಾನು ಇಲ್ಲಿ ನಿಮ್ಮ ಮುಂದೆ, ಸದನದ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಖಾತ್ರಿ ವಿಮೋಚನಾ ನಿಧಿಗೆ ವರ್ಗಾವಣೆ ಇದೇ ಜಾಸ್ತಿ ಇರೋದು. ಈಗ ನಾವೆಲ್ಲ ಸಾಲ ಮಾಡಿರ್ತೀವಲ್ಲ, ನಾವು ಗ್ಯಾರಂಟಿ ಕೊಟ್ಟಿರ್ತೀವಿ, ಸರ್ಕಾರ ಗ್ಯಾರಂಟಿ ಕೊಟ್ಟಿರ್ತದೆ ಫೈನಾನ್ಸ್ ಡಿಪಾರ್ಟ್ಮೆಂಟ್, ಅದು ವರ್ಗಾವಣೆ ಮಾಡ್ತಕ್ಕಂಥದ್ದು ಆ ದುಡ್ಡು, ಅದು ಟ್ರಾನ್ಸ್ಫರ್ ಟು GRF ಅಂತ ಹೇಳ್ತೀವಿ, GRF ಅಂದ್ರೆ ಏನಪ್ಪ ಅಂತಂದ್ರೆ Guarantee Redemption Fund, Guarantee Redemption Fund. ಇದು ಇಲ್ಲಿಗೆ ವರ್ಗಾವಣೆ ಆಗುತ್ತೆ. ಇದು 1,500 ಕೋಟಿ ಇದೆ, ಇದೇನೆ 1,500 ಕೋಟಿ. ಅಮೃತ್ ಯೋಜನೆಗೆ 2, ಅಮೃತ ಯೋಜನೆ 2, ಕೇಂದ್ರ ಮತ್ತು ರಾಜ್ಯದ ಪಾಲು 472 ಕೋಟಿ ಇದೆ. ವಿಪತ್ತು ಉಪಶಮನ ಕಾರ್ಯಗಳಿಗೆ ಅನುದಾನ 197.60 ಕೋಟಿ. ಪಿಎಂ ಶ್ರೀ ಯೋಜನೆ ಕೇಂದ್ರ ಮತ್ತು ರಾಜ್ಯದ ಪಾಲು 138.47 ಕೋಟಿ. ಸ್ವಚ್ಛ ಭಾರತ ಅಭಿಯಾನ ಯೋಜನೆ 2ರ ಅಡಿ ನೀರಿನ ಸಂಸ್ಕರಣೆ ನಿರ್ವಹಣೆ ಕೇಂದ್ರ ಮತ್ತು ರಾಜ್ಯದ ಪಾಲು 71.74 ಕೋಟಿ. ಸ್ವಚ್ಛ ಭಾರತ ಅಭಿಯಾನ ಯೋಜನೆ ಕೇಂದ್ರ ಮತ್ತು ರಾಜ್ಯದ ಪಾಲು 66.67 ಕೋಟಿ. ಅಮೃತ ಯೋಜನೆ 1 ಕೇಂದ್ರದ ಪಾಲು 60 ಕೋಟಿ ರೂಪಾಯಿಗಳು. ವಿಪತ್ತು ಶಮನ ಕಾರ್ಯಗಳಿಗೆ ಅನುದಾನ 55 ಕೋಟಿ. ವಿಪತ್ತು ಪರಿಹಾರ ಕಾರ್ಯಗಳಿಗೆ ಅನುದಾನ 52.57 ಕೋಟಿ. ನೋಂದಾಯಿಸಿದ ಪತ್ರಗಳ ಪೂರೈಕೆಯ ವೆಚ್ಚ 50 ಕೋಟಿ. ಒಟ್ಟು 2,664.06 ಕೋಟಿ. ಇತರ ಯೋಜನೆಗಳಿಗೆ 688 ಕೋಟಿ. ಇದಲ್ಲದೇನೆ 50 ಕೋಟಿ ಅಲ್ಲದೇನೆ ಬೇರೆ ಯೋಜನೆಗಳಿರ್ತಾವಲ್ಲ, ಅವಕ್ಕೆ 10 ಕೋಟಿ, 15 ಕೋಟಿ, 20 ಕೋಟಿ ಹಿಂಗೆಲ್ಲ ಇರ್ತವೆ. ನಾನು 50 ಕೋಟಿದು ಮಾತ್ರ ಯಾವ್ಯಾವ ಬಾಬುಗಳಿಗೆ ಖರ್ಚಾಗ್ತದೆ ಅಂತ ಹೇಳಿದ್ದೀನಿ. ಒಟ್ಟು 3,352.57 ಕೋಟಿ ಆಗ್ತದೆ. ಸೊ ಇದನ್ನ ನಾವು ಪ್ರತಿ ಬಜೆಟ್ ಆದಮೇಲೆ ಪೂರಕ ಅಂದಾಜುಗಳನ್ನು ಮಂಡಿಸ್ತಕ್ಕಂಥದ್ದು, ಮತ್ತೆ ನಾವು ಖರ್ಚು ಮಾಡಬೇಕಾದ್ರೆ ಈ ಸದನದ ಒಪ್ಪಿಗೆ ಇರಲಿ ಮಾಡಲೇಬೇಕಾಗ್ತದೆ. ಅದರಿಂದ ಈ 3,352.57 ಕೋಟಿ ರೂಪಾಯಿಗಳನ್ನು ಈ ಪೂರಕ ಅಂದಾಜುಗಳ ಮೂಲಕ ಸದನದ ಮುಂದೆ ಇಡ್ತಾ ಇದ್ದೇನೆ. ಮಾನ್ಯ ಸದಸ್ಯರುಗಳು ಸದನ ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತೇಳಿ ಮಾನ್ಯ ಸದಸ್ಯರಲ್ಲಿ ಮನವಿಯನ್ನು ಮಾಡ್ತೀನಿ.